ಒಬ್ಬ ಡಾಕ್ಟ್ರಿಪ್ಪ.
ಹೆಂಗ್ರಿ ಅವ?
ಆ?
ಹೆಂಗ್ರಿ?
ಅವ ಡಾಕ್ಟರ್ ಅಲ್ಲಿ ಅದಾನು. ಅವ ಹೊರ ಕಣ್ಣಿಗೆ ಕಾಣ್ತಾನ.
ಹೌದು ಹೌದು.
ಡಾಕ್ಟರ್ ಅದಾನ ಅಂಟ್ಲೇನ ಅವನ ಕಡೆ ಹೋಗ್ತೀವ.
ಹೌದ್ರಿ.
ಆ?
ಹೌದು.
ಅವ ಹೊರಗ ಅದಾನ ಅಂಟ್ಲೆ ಹೋಗ್ತೀವಿ. ಮತ್ತೆ ಏ ಬಾತಾಯಿ ಸರಸ್ವತಿ
ಕಂಠದಲ್ಲಿ
ಮಾಡವಸ್ತಿ ವಿದ್ಯಾದಲ್ಲಿ ಸಮರದ್ದಿ ಬುದ್ಧಿ ಕೊಡಲಿ ಭಾರತಿ.
ಏ
ಬೇಡುವೆ
ಬಾಯಿ ತೆರದ ಕಲಿಗೆ ನಿಶಾನೆ ಬೆರದ.
ಹಚ್ಚುವೇನೋ
ಆಗೆ ಆಗ ಆಗೆ ಆಗ ಆಗೆ.
ಹಚ್ಚುವೇನೋ
ಕಲಿಗೆ ನಿಶಾನೆ ಬೆರದ. ಆಗೆ ಆಗ ಆಗೆ ಆಗ ಆಗೆ.
ಏ ನವಿಲ ಮೇಲೆ ನಿನ್ನ ಸಾರ
ಕೊರಳಾಗುವಿನ ಹಾರ.
ಏ ನವಿಲ ಮೇಲೆ ನಿನ್ನ ಸಾರ
ಕೊರಳಾಗುವಿನ ಹಾರ, ಎದಿ ಮ್ಯಾಲ ವಿಣ ಭಾರ.
ಗಾಯನ
ಮಾಡಿ ಸಾಂಬ ಸೋರ.
ಬ್ರಹ್ಮ ವಿಷ್ಣು
ಕೇಳಿ ವಾದ್ರ ದೋರ.
ಮೂರು ಮಂದಿ
ಕೇಳಿ ವಾದ್ರ ತೆಳಗ.
ಗಂಡ ಹಾಡೋರು
ಕೇಳಿ ವಾದ್ರ ಏಳರ. ಆಗೆ ಆಗ ಆಗೆ ಆಗ ಆಗೆ.
ಮೂರು ಮಂದಿ
ಕೇಳಿ ಹೋದ್ರ ದೂರ. ಆಗೆ ಆಗ ಆಗೆ ಆಗ ಆಗೆ.
ಏ ಮೊದಲ ಮೂರ ಮಂದಿನ ಮಾಡಿದೆ
ಉತ್ಪನ್ನ.
ಹೌದುವ.
ಏ ಮೊದಲ ಮೂರ ಮಂದಿನ
ಮಾಡಿದೆ ಉತ್ಪನ್ನ ಬ್ರಹ್ಮ ವಿಷ್ಣು ಮಹೇಶ್ವರನ.
ಜ್ವಾಕಿ ಮಾಡಿ
ಮಲಿಯ ಕೊಡಿಸಿದೆವ್ವ.
ಅಂತವ್ರದ
ಮುರದ ಭೇಟ್ಯಾಗರವ.
ಸುನಾಳದವ್ರದ
ಮುರದ ಭೇಟ್ಯಾಗರವ.
ಗಂಡ ಹಾಡೋನ್
ಮುರದ ಭೇಟ್ಯಾಗರವ. ಆಗೆ ಆಗ ಆಗೆ ಆಗ ಆಗೆ.
ಮೂರು ಮಂದಿದ
ಮುರದ ಭೇಟ್ಯಾಗರವ. ಆಗೆ ಆಗ ಆಗೆ ಆಗ ಆಗೆ.
ಏ ಬಾಳಿಗೇರಿ ಊರ ಚನ್ನ
ಬಸವನ ದಯ ಕರುಣ.
ಹೌದುವ.
ಏ ಬಾಳಿಗೇರಿ ಊರ ಚನ್ನ
ಬಸವನ ದಯ ಕರುಣ ಮಿಯಲಾಲ ಹೇಳಿದ ಘನ.
ವಸ್ತಾದ
ಮಿಯಲಾಲ ರಚನಾ.
ಮಸಬಿನಾಳ
ಊರನ ಮಠಿಗಾನ. ಆಗೆ ಆಗ ಆಗೆ ಆಗ ಆಗೆ.
ಮಸಬಿನಾಳ
ಊರ ಮಠಿಗಾನ. ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳಕತ್ತೀರಿಪ್ಪ ನಮ್ಮ ಸರಿಜೋಡಿ ಕಲಾವಿದರು?
ಏನು ಗರ್ಭಾಣಿ ಸ್ತೋತ್ರ ಮಾಡ್ತಾನ್ರಿ.
ನಮ್ಮ ಕಮಿಟಿಯವರು ಒಂದು ಮಾತು ಕೇಳ್ಯಾರ.
ಏನಂತ?
ವಾದಿ ಇಟ್ಟಾರಪ್ಪ ಒಂದು ಏನಂತ ಹೇಳಿ, ಒಳಗಿನ ದೇವ್ರು ಹೆಚ್ಚೋ ಏನು ಹೊರಗಿನ ದೇವ್ರು ಹೆಚ್ಚೋ ಅನ್ನುವಂಥ ಮಾತಿಟ್ಟಾರ.
ಏನಂತ ಇವ? ಹೌದು ಹೌದಲ್ಲ ಹಾ ಇಟ್ಟಾರಲ್ಲ.
ಅದಕ್ಕೆ ನಮ್ಮ ಗಂಡ ಹಾಡೋರು ಏನು ಹೇಳ್ಯಾತಾರಪ್ಪ?
ಏನು ಹೇಳ್ತಾರಿ?
ಒಳಗಿನ ದೇವ್ರು ಹೆಚ್ಚೋ ಏನೋ ಹೊರಗಿನ ದೇವರು ಹೆಚ್ಚು ಅಂದಾಗ ನಾವು ಒಳಗಿನ ದೇವರ ಬೆಳೆಸ್ತೀವ್ರಿ, ಒಳಗಿನ ದೇವ್ರಂದ್ರೆ ಹೆಚ್ಚು ನಾವ ಅಂತ ಹೇಳಕತ್ಯಾರು.
ಹಾ ಅಂತ ಇವರು ಒಂದು ಹೇಳ್ತಾರಲ್ಲ. ಹೌದವ?
ಒಳಗಿನ ದೇವರ ಇವ್ರು ಹಿಡ್ದಾರಪ್ಪ ಅಂದ್ರೆ ನೋಡು,
ಹೌದು. ಹಾ
ಹೇಳಿದ ಬಳಕ ಆಯ್ಕೆ ಮಾಡ್ಕೊಂಡು ಮಾಡಿ ಹಿಡ್ಕೊಳ್ಳೋದ ಅಲ್ಲ ಅದ್ರ ದಗದ.
ಅಲ್ಲ, ಕೆಲಸ ಅಲ್ಲದು.
ಹೆಂಗಂದ್ರ ಆಯ್ಕೆ ಮಾಡಿ ಹಿಡ್ಕೊಂಡು ದಗದ ನಿಂದ ಅದ, ಆದ್ರೆ ನಂದು ಹಂಗಿಲ್ಲ.
ಹೆಂಗವ? ಹೌದು ಹೌದಲ್ಲ. ಹೆಂಗ್ರಿ ನಮ್ಮದು?
ನಿನಗೆ ಶುರುವಾತಿಗೆ ಹೇಳ್ಬಿಟ್ಟನೆ ಈ ಸುದ್ದಿ ಗೊತ್ತಾದಾಗನ, ಎರಡತ್ರೊಳಗೆ ನೀ ಯಾವ್ದು ಬಿಡ್ತಿ, ನಿನಗೆ ಯಾವ್ದು ನೇಗಂಗಿಲ್ಲ ಅದನ್ನು ಕೂಡ ನಾ ಅದನ್ನು ಮಾಡ್ಕೋತನಂತ ಹೇಳಿನಿ.
ಹೌದಲ್ಲ. ಹೌದು ಹೌದು ಹೇಳೇವಲ್ಲ.
ಈಗ ಒಳಗಿನ ದೇವರ ಹಿಡ್ಕೋತೀವಿ ನಾವು, ಒಳಗಿನ ದೇವ್ರ ದೊಡ್ಡದಾತ್ ನೀವು ಹೇಳತ್ತೀರಿ.
ಆ ಇವ ಹೇಳ್ತಾನೆ ಗಂಡ ಹಾಡವ.
ನಾವೇನು ಹೇಳ್ಬೇಕಾಗೈತಿ?
ಏನಂತೀವ?
ಹೊರಗಿನ ದೇವರ ದೊಡ್ಡದ, ಹೊರಗಿಂದ ಹೋದ ಒಳಗಿಟ್ಟಾಗನ ಆಮೇಲೆ ಒಳಗಿಂದ ಆಗ್ತತಿ.
ಹೌದು ಹೌದಲ್ಲ.
ಹೊರಗಿನ ದೇವ್ರನ್ನ ಓದ ಒಳಗಿಡ್ಬೇಕಾಗೈತಿ ಮೊದಲು.
ಹಾ ಇಡಬೇಕಾಗಿದ್ರಲ್ಲ.
ಹೆಂಗ್ರಿ?
ಹೆಂಗೆವ?
ಈಗ ನೋಡ್ರಿ, ಒಳಗಿನ ದೇವ್ರ ದೊಡ್ಡದು ಅಂದಿ.
ಹೌದು.
ದೇವ್ರ ಇತ್ತವಾಗ ಒಳಗ, ದೇವ್ರ ಇತ್ತದ ಹೊರಗ ಅಂಗಳಾಗ.
ಹಾ ಇಲ್ಲ, ಮೊದಲು ಹೊರಗೆ ಇತ್ತದ.
ಮ್ಯಾಲ ಗುಡಿ ಕಟ್ಟಿದ ಮ್ಯಾಗ ಒಳಗಾಗೈತಿ, ಅನಕತಕ ಒಳಗಿತ್ತನ?
ಆ ಇಲ್ಲ, ಒಳಗಿದ್ದಿದ್ದಲ್ಲ ಹೊರಗಿತ್ತಲ್ಲ.
ಆ ಇಲ್ಲ, ಒಳಗಾಗಿಲ್ಲ.
ಹೌದು. ಆ ಇಲ್ಲ,
ಒಳಗಿರೋ ದೇವ್ರ ಹೆಂಗ?
ಹೆಂಗೆವ?
ಯಾರರೇ ಹೋಗಿ ಒಂದು ದೊಡ್ಡದ ಕಲ್ಲ ತಂದು ಅದರ ಮ್ಯಾಗ ಕುಂಕುಮ ಭಂಡಾರ ಹಚ್ಚಿ ಅದಕ್ಕೆ ಉದಕಡ್ಡಿ ಬೆಳಿಗ್ಗೆ ಅದನ್ನು ಪೂಜೆ ಮಾಡಿ ಗಂಧ ಮಾಡಿ ಇಟ್ಟಾಗ ಆಮ್ಯಾಲ ಅದರೊಳಗೆ ಗುಡಿ ಕಟ್ಟಿದಾಗ ಆಯ್ತು ಒಳಗಿನ ದೇವ್ರ.
ಹೌದಾ? ಒಳಗಿನ ದೇವರು ಆವಾಗ ಬಂದಲ್ಲ. ಹೌದು ಹೌದು.
ಆದ್ರೆ ಈಗ ನೋಡ್ರಿ, ನೀವು ದೊಡ್ಡ ಗಿಡದ ಬಡ್ಯಾಗದು ಒಂದು ದೇವ್ರ ಗುಡಿ ಇರ್ತದ, ದೇವ್ರೇ ಇರ್ತೈತಿ.
ಹಾ ಹೌದು ಹೌದಲ್ಲ.
ಬರೇ ಒಂದು ಕಲ್ಲು ದೇವ್ರ ಇರ್ತೈತಿ, ಅದಕ್ಕೆ ಕೈ ಮುಗಿತಾರ, ಅದು ಹೊರಗಿನ ದೇವ್ರ.
ಇರ್ತೈತ್ಲ. ಹೌದು, ಹೊರಗಿನ ದೇವ್ರ ಆಯ್ತಲ್ಲ.
ಇನ್ನು ಒಳಗಿನ ದೇವ್ರ ಯಾವುದು?
ಹಾ ಯಾವ್ದೇವ?
ಈ ಶರೀರ ಅನ್ನುವಂಥ ಗುಡಿ ಇದ್ದಾಗ ಜೀವಾತ್ಮ ಅನ್ನುವಂಥ ದೇವ್ರ ಐತಿ, ಇದು ಒಳಗಿನ ದೇವ್ರ.
ಹೌದು ಹೌದಲ್ಲ.
ಮೊದಲು ಈ ದೇವ್ರ ತೋರ್ಸಲಾಕ ಗುಡಿರೇ ಬೇಕು ಬೇಡ?
ಏ ಬೇಕಲ್ಲ.
ಗುಡಿ ಇದ್ದಾಗನ ದೇವ್ರ ಕಾಣ್ತೈತಿ, ಇರ್ಲಿಕ್ಕಂದ್ರ ದೇವ್ರ ಅಗಸಿ ಮುಂದಿನ ಬೋರ್ಗಲ್ಲಾಗ್ತದ.
ಹಾ ಹಾ
ನಾಯಿ ಅಲ್ಲಿ ಯಾನ ಎಲ್ಲ ದಗದ ಮಾಡ್ತಾವ್ರಿ ನಾಯಿ.
ಮಾಡ್ತಾವಲ್ಲ ಇವ.
ಇದು ಏನು ಹೇಳಕತ್ಯಾರಪ್ಪ ಅಂದ್ರ ಅವ್ರ ಒಳಗಿನ ದೇವ್ರ ಹಿಡದಾರಿಪ್ಪ.
ಹಾ ಹಾ ಏನು ಹೇಳ್ತಾನೆ ಇವ? ಹೌದು ಹೌದು, ಹಿಡಿಲಿಲ್ಲ.
ಅದಕ್ಕೆ ನಾವೇನು ಕೇಳಬೇಕಾಗೈತಿ?
ಏನು ಕೇಳ್ತೀರಿ ಕೇಳೇ ಬಿಡ್ರಿ ಹೋಲಿ.
ಹೊರಗಿನ ದೇವರ ಸುದ್ದಿ ನಾವು ಕೇಳಬೇಕಾಗೈತಿ.
ಹೌದಲ್ಲ, ನಡ್ರಿ ಅವ.
ನಡೀಲಿ. ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೆ,
ಶಿರವಾಗಿ ಹೇಳುವೇನೋ. ಹೌದು.
ಏ ದೈವ ದೇವರ ತಾಯಿ ತಂದೆ
ತಂದೆ ಹವದ
ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ,
ಮರತ ಮರಿವಿಗೆ ಬೇಡ ಹೊರಗ ಹುಡುಗಿರ
ಎಲ್ಲಿ ಸಿಗಬಹುದು? ಗೆ ಆಗ ಗಾಗೆ ಆಗ ಗೆ ಆ.
ಏನ್ ಕೇಳ್ತಾರಿ ಕವಿಗಳು?
ಏನಂತ ಕೇಳ್ತಾರ್ರಿ?
ದೈವ ದೇವರ ತಾಯಿ ತಂದೆ ಹೌದು ಅಂತೇಳಿ ಅವರು ಅದನ್ನ ಹೇಳ್ಯಾರ.
ಹೌದು ಹೌದಲ್ಲ.
ಈ ದೈವ ಐತಿಲ್ಲ, ಈ ದೈವನ ದೇವರ, ದೈವದ ಒಳಗ ದೇವ್ರದಾನು.
ಅದಾನ ಅದಾನ ಅದಾನ.
ದೈವದೊಳಗ ದೇವ್ರದಾನ ಇಲ್ಲ ಅಂದಿಲ್ಲ.
ಹಾ, ಹೆಂಗ್ರಿ?
ಒಳಗ ಒಂದೊಂದು ದೈವದೊಳಗಿನ ದೇವರುಗಳು ಹಾಡವ್ರಿಗೆ ಕಿರಿಕಿರಿ ಮಾಡ್ತಾವಂಗ ಕಿರಿಕಿರಿ ಮಾಡತ್ ಹೇಳ್ತಾನ ನಾವು ದೈವದೊಳಗಿನ ದೇವ್ರ.
ಇಲ್ಲ.
ಹಾ.
ಹೌದು ಹೌದು.
ಮಾಡಬಾರ್ದಲ್ಲ ಅವ ದೇವ್ರ.
ಮಾಡಬಾರ್ದಲ್ಲ.
ಆದ್ರೆ ಇವ್ರ ಗಂಡ ಆಡೋ ದೇವ್ರು ಇವು ಬೇರೆ ಅದಾವಲ್ರಿ ಇವು.
ಇವರು ಹೆಂಗ್ರಿ?
ಇವ್ರಿಗೆ ಏನ್ ಬೆಳೆಸ್ಲಕ್ ಬಂದಾರೋ ಒಳಗಿನ ದೇವ್ರ.
ಹಾ, ಒಳಗಿನ ದೇವ್ರಲ್ಲೇ.
ನಾವ್ ಹೇಳ್ಬೇಕಾಗೈತಿ ಹೊರಗಿನ ದೇವ್ರ ದೊಡ್ಡ.
ಹೌದು, ಕಾಣಿಸ್ಬೇಕಾದ ಈಗ.
ಹೊರಗಿನ ದೇವ್ರ ಹೆಂಗ್ ಹೇಳ್ಬೇಕಾಗೈತಿ?
ಹೆಂಗ್ಯವ? ಹೌದು.
ಇದು ಹೊಲದ ಗಂಡ ಹಾಡೋರಿಗೆ ಪ್ರಶ್ನೆ ಒಂದ ಇಟ್ಟಾರ.
ಹೌದು.
ತಮ್ಮ ಒಳಗಿನ ದೇವ್ರ ಹೊರಗಿನ ದೇವ್ರ ಇಟ್ಟಾರೋ ಈಗ. ಅದಕ್ಕ ಯಾವ ದೇವ್ರ ದೊಡ್ಡದ ಆಗ್ತದ ತಿಳಿಸ್ರಿ ನಮಗೀಗ. ಹಿಂಗ ವಿಷಯ ಮಾತ್ರ ಇಟ್ಟಾರಪ್ಪ ಟೇಜಿನ ಮ್ಯಾಗ. ಏ ಇದೇ ರೀತಿ ಗಂಡ ಹಾಡೋರು ಒಳಗಿನ ದೇವ್ರ ಹಿಡದಾರೀಗ.
ಹೌದ್ರಲ್ಲ.
ಏ ಹೊಳಗಿನ ದೇವ್ರ ದೊಡ್ಡದ ಅಲ್ಲ ಕೇಳೋ ಇನ ಮ್ಯಾಗ. ತಮ್ಮ ಹೊರಗಿನ ದೇವ್ರ ಮೊದಲ ಬೇಕ ಮಾನವ ಜಗದಾಗ.
ಗೆ ಆಗ ಗಾಗೆ ಆಗ ಗೆ ಆ.
ಮೊದಲ ಒಳಗ ದೇವ್ರ ಇಲ್ಲ ಹೊರಗ ಅದು ಇರತತೆ.
ಹೌದುವಾ.
ಈಗ ಕಲ್ಲ ಒಂದ ಬಿದ್ದಿರ್ತದ ಕೇಳೋ ಗುಡ್ಡದಾಗ. ಮನಿ ವಾಸ್ತುಕ ಶಾಂತಿ ಮಾಡ್ಬೇಕಾದ್ರ ಮಾಡ್ತಾರ ಹೆಂಗ ಹೆಂಗ. ಹೊರಗ ಬಿದ್ದಿರೋ ಕಲ್ಲ ತರ್ತಾರಪ್ಪ ಕೇಳೋ ಮನಿಯಾಗ. ಏ ಹೊರಗಿನ ಕಲ್ಲ ತಂದ ತಮ್ಮ ಕುಕ್ಮ ವಿಭೂತಿ ಊದಿನ ಬಾತಿ
ಏನ್ ಮಾಡ್ತಾರವ?
ಎಲ್ಲ ಹಚ್ಚಿ ಇಟ್ಟ ಮುಗಸತಾರ ಕೇಳ್ರಿ ಮನಿಯಾಗ. ಆಮ್ಯಾಲ ಒಳಗಿನ ದೇವ್ರ ಆಗತೈತ್ಯೋ ಮನಿಯಾಗ.
ಗೆ ಆಗ ಗಾಗೆ ಆಗ ಗೆ ಆ.
ಹೊರಗಿನ ಕಲ್ಲ ಬಂದ ಒಳಗ ಕುತ್ತ ಬಳಿಕ ಕೇಳು.
ಏನೈತ್ರಿಪ್ಪ?
ಆಮ್ಯಾಲ ಒಳಗಿನ ದೇವ್ರ ಆಗತೈತ್ಯೋ ಇದರಂಗ. ಮೊದಲ ಒಳಗ ದೇವ್ರ ಇದ್ದಿದ್ದಿಲ್ಲ ಹೊರಗ ಇತ್ತಾಗ. ಒಂದ ಎರಡ ಉದಾಹರಣೆ ಕೊಡ್ತನ ಗಂಡ ಹಾಡವಾಗ.
ಏ ಇದು ಅಲ್ಲದ ನಿಮ್ಮ ಬೇಡ ಕಣ್ಣ ಅಂತ ಇದ್ದು
ಏನ್ ಮಾಡ್ತಿದ್ರ ತಂಗಿ?
ಏ ದಿನ ನಿತ್ಯ ಮೊಲ ಬಡಿಯತ್ತಿದ್ದು ಅಡಿವ ತಮ್ಮ ಮಲ ಬಡದ ಇಡ್ತಿದ್ದಪ್ಪ ಲಿಂಗದ ಎದುರೀಗ.
ಅಡಿವ್ಯಾಗ ಆಗೆ ಆಗ ಆಗೆ ಆಗ ಆಗೆ
ಗಾಯ್.
ಲಿಂಗದ ಮುಂದ ಮಲದ ಮಾಂಸ ದಿನನಿತ್ಯ ಇಡತೆ.
ಹೌದು ಹೌದ.
ಅವ ಹೊರಗಿನ ದೇವ್ರ ಪೂಜೆ ಮಾಡ್ಯಾನೋ ಆಗಿನ ಗಳಿಗ್ಯಾಗ. ಮೊದಲ ಒಂದ ಕಲ್ಲ ಇತ್ತ ರೂಪ ಇತ್ತು ಅದಕ್ಕಾಗ.
ಅವಾಗ
ಆ ಕಲ್ಲಿನ ಮ್ಯಾಲ ಭಕ್ತಿ ಇಟ್ಟು ಆಗಿನ ಗಳಿಗ್ಯಾಗ. ಏ ಭಕ್ತಿ ಇಟ್ಟ ಬಳಿಕ ಮ್ಯಾಲ ಹೊರಗ ದೇವ್ರ ಬಂತು.
ಏನ್ ಮಾಡ್ತಾನ?
ನಿಮ್ಮ ಒಳಗಿನ ಅವನ ಹೊರಗ ಹಾಕಬೇಕಾದ್ರ ತಳದಾಗ ತಮ್ಮ ಮೊದಲ ಹೊರಗಿನ ದೇವ್ರ ಪೂಜೆ ಆಗ್ಯದೋ.
ಈಗ ಆಗೆ ಆಗ ಆಗೆ ಆಗ ಆಗೆ
ಗಾಯ್.
ಒಳಗಿನ ದೇವ್ರ ದೊಡ್ಡದ ಇದ್ರ ಅದಕ್ಕ ಅಟ್ಟ ಪೂಜೆ ಮಾಡುದಿತ್ತು.
ಹೌದಲ್ಲ, ಒಳಗ್ ಮಾಡ್ಲಾಕ ಬರುದಿಲ್ಲ,
ಜಗತ್ತಿನೊಳಗ ಎಷ್ಟೋ ಮಂದಿ ಗಾಡಿ ಮಾಡ್ಕೋತಾರೀಗ. ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಹೋಗ್ತಾರ ಶ್ರೀಶೈಲ ಕಡೆಗ. ತಮ್ಮ ದೇವ್ರ ಒಳಗ ಇದ್ರ ಹೊರಗ್ಯಾಕ ಮಾಡ್ತಾರೋ ಹಿಂಗ? ಏ ಒಳಗಿನ ದೇವ್ರ ದೊಡ್ಡದ ಇದ್ರ ರೊಕ್ಕ ಖರ್ಚ ಮಾಡಿಕೊಂಡು
ಹೋಗುದಿಲ್ಲ ಅಂತ
ಏ ಶ್ರೀಶೈಲ ಮಲ್ಲೈಗೆ ಯಾಕ ಹೋಗತಾರೋ ಜಗದಾಗ? ಅದಕ್ಕ ಹೊರಗಿನ ದೇವ್ರ ದೊಡ್ಡದ ಐತಿ ತಿಳಿಸಿನೋ ನಿನಗ.
ಜಗತ್ತ.
ಆಗೆ ಆಗ ಆಗೆ ಆಗ ಆಗೆ
ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾರೆ ತಂಗಿ?
ಒಳಗಿನ ದೇವ್ರ ದೊಡ್ಡದೈತಿ, ಮತ್ತು ಒಳಗಿನ ದೇವ್ರ ದೊಡ್ಡದಿದ್ರ ಮನ್ಯಾಗ ಕುಂಡ್ರಬೇಕಾಗಿತ್ತಲ್ಲ.
ಆ ಸುಮ್ಮ ಅಲ್ಲೇ ಕೊಂಡಿರ್ಬೇಕಲ್ಲ.
ದೊಡ್ಡದ ಕ್ಲೋಸರ್ ಗಾಡಿ ಮಾಡ್ಕೊಂಡ ನಾ ಸಾವಿರಾರು ಗಂಟ್ಲೆ ಬಾಡಿಗೆ ಕೊಟ್ಟು ಖರ್ಚು ಮಾಡ್ಕೊಂಡ ಆ ಶ್ರೀಶೈಲಕ್ಕೆ ಹೋಗೋದೇನು ಕೊಳಂಬಿದ್ದಿತ್ತದ?
ಹೌದು.
ಹೊರಗಿನ ದೇವ್ರದಲ್ಲ, ನಿನ್ನ ಒಳಗೈತಿಲ್ಲ ದೇವ್ರ, ಆ ದೇವ್ರಿಗೆ ಅಟ್ಟ ಪೂಜೆ ಮಾಡ್ಕೋ, ಹೊರಗಿನ ದೇವ್ರ ಯಾಕೆ ನೋಡ್ತಿ?
ಹಾ, ಇಲ್ಲೇ ಮನ್ಯಾಗಿರ್ಬೇಕಲ್ಲ. ಹೌದು ಹೌದಲ್ಲ. ಹೌದು. ಯಾಕೆ ಹೋದಿ ಹೋತಮ್ಮ?
ಹಂಗಿಲ್ಲ, ಹೋಗಬೇಕಾಗೈತಿ.
ಹಾ,
ತಾ ಮಾಡಿರುವಂಥ ಕರ್ಮ ಧರ್ಮ ಅನ್ನುವಂಥದ್ದು ಕಳ್ಕೊಲಕನ ಖಾಲಿ ಹೋಗಬೇಕಾಗೈತಿ.
ಹೌದು ಹೌದು ಯವ್ವ.
ಅಲ್ಲಿ ಹೋಗಬೇಕಾದ್ರೆ ಹೆಂಗ?
ಹ್ಯಾಂಗ್ರಿ?
ಆ ಮಲ್ಲಿಗೆ ಹೋಗ್ತಿ ಏನ ಮಲ್ಲಿಕಾರ್ಜುನ ಹೋಗ್ತೀಯಲ್ಲ, ಮೊದಲ ಹೊರಗಿನ ದೇವ್ರ ಹೊರಗದಾನೇನ ಒಳಗದಾನೇನ?
ಹೌದಲ್ಲ. ಹಾ, ಹೊರಗದ ನಾವು.
ಇಲ್ಲ. ಹಂಗ ಕಲ್ಲ ದೇವರಿಗೆ ಕೈ ಮುಗಿದ್ರನ ಆಮ್ಯಾಲ ಅದರ ಭಕ್ತಿ ತಿಳಿದೈತಿ.
ಹೌದು ಹೌದಲ್ಲ.
ಅನಕತಕ್ಕ ಅದ್ರ ಗುಣ ತಿಳಿತೈತಿ. ಈಗ ಒಬ್ಬ ಉದಾಹರಣೆ ಕೊಡ್ತಾನೆ, ಈಗ ಒಬ್ಬ ಡಾಕ್ಟ್ರಿಪ್ಪ.
ಹೆಂಗ್ರಿ ಅವ?
ಆ?
ಹೆಂಗ್ರಿ?
ಅವ ಡಾಕ್ಟರ್ ಅಲ್ಲಿ ಅದಾನು, ಅವ ಹೊರ ಕಣ್ಣಿಗೆ ಕಾಣ್ತಾನ.
ಹಾ. ಹೌದು ಹೌದು.
ಡಾಕ್ಟರ್ ಅದಾನ ಅಂಟ್ಲೇನ ಅವನ ಕಡೆ ಹೋಗ್ತೀವ.
ಹೌದ್ರಿ.
ಆ?
ಹೌದು.
ಅವ ಹೊರಗೆ ಅದಾನ ಅಂಟ್ಲೆ ಹೋಗ್ತೀವಿ, ಮತ್ತೆ ನಾವು ಇರ್ಲಾರ್ದ ಹೋಗ್ತತೇನಲ್ಲಿ?
ಏ ಹಂಗ ಹೋಗ್ಲಾಕ ಬರುದಿಲ್ಲ.
ಹಾ, ಮತ್ತೆ
ಹೌದು ಹೌದು ಹೌದು.
ಅದೇ ರೀತಿಯಾಗಿ ಶಿವಾಜನ ಚಂದ್ರಮ್ಮ, ಶಿವಾಜಿ ಕಾಕ ಅವರು, ಚಂದ್ರ ಮೇಮನ್ ಅವರ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೇನೆ ಬೇಡ ಮುಂದೆ ನಿನಗ ಕೈಲಾಸದಲ್ಲಿ ಕಟ್ಟಿಟ್ಟ ಬುತ್ತಿ ತಿಳ್ಕೊಂಡ.
ಹೌದವ.
101 ರೂಪಾಯಿ ಕೊಟ್ಟಾರೆ. ಅದು 101 ಅಲ್ಲ, 1001 ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದು.
ಹೊಲಗ ಹೊಲಗ.
ಅದಕ್ಕೆ ಇದು ಹೊರಗಿನ ದೇವರ ಸುದ್ದಿ.
ಮತ್ರಿ ಹೌದು ಹೌದಲ್ಲ.
ಹೊರಗ ದೇವ್ರ ಅದಾನ ಅಂಟ್ಲೇನ ಅದಕ್ಕೆ ಕೈ ಮುಗಿಬೇಕಾಗೈತಿ.
ಹೌದ್ರಿ.
ಈಗ ಅಗಸಿ ಬೋರ್ಗಲ್ ಐತಿಪ್ಪ.
ಹಾ, ಐತ್ರಲ್ಲ.
ಅದಕ್ಕೆ ಬಾನಾನು ಹಿಡಿತಾರ.
ಹೌದು.
ಅದು ಹೊರಗಿನ ದೇವ್ರ ಐತಿ ಏನು ಒಳಗಿನ ದೇವ್ರ ಐತಿ?
ಏ ಅದು ಹೊರಗಿನ ದೇವ್ರು ಇದ್ದಲ್ಲಿ ಬಾನ ಹಿಡಿತಾರ ತಂಗಿ.
ಆ? ಮತ್ತೇನು ಎಟ್ಟೆಲ್ಲ ಮಾಡಿ ಇನ್ನೊಂದು ಮಾತು ಹೇಳ್ತಾರ.
ಏನ್ ಹೇಳ್ತಾನ್ರಿ?
ಎಷ್ಟಾದ್ರೂ ಊರು ಸುಟ್ರ ಹಣಮಪ್ಪ ಹೊರಗಿರ್ತಾನತ್ತ ಊರು ಹೊರಗೆ.
ಹೌದು ಹೌದಲ್ಲ.
ಮತ್ತ ಅವ ಹೊರಗಿನ ದೇವ್ರ ಅದೋ ಏನು ಒಳಗಿನ ದೇವ್ರ ಅದೋ?
ಯಾಕೋ ತಮ್ಮ, ಹೊರಗಿನ ದೇವ್ರ ನಿಮ್ಮ ಹಣಮಪ್ಪ?
ಹಂಗೇನಿಲ್ಲ, ಅವ ಹೊರಗಿನ ದೇವ್ರ.
ಹೌದು.
ಒಳಗಿನ ದೇವ್ರ ಅಲ್ಲ.
ಇಲ್ಲ ಇಲ್ಲ.
ಮತ್ತ ನೀ ಒಳಗಾಗಬೇಕಾದ್ರು ದೇವ್ರ ಮೊದಲು ನಿನಗ ಗುಡಿ ಬೇಕ.
ಹಾ. ಏ ಬೇಕಲ್ಲ.
ಅದ ಯಾವ ಗುಡಿ ಬೇಕು?
ಯಾವ್ದ್ರಿ?
ನೀ ಒಳಗಿನ ದೇವ್ರಾಗಬೇಕಾದ್ರ ನಿನಗೊಂದು ಗುಡಿ ಬೇಕ.
ಹೌದು ಹೌದಲ್ಲ, ಬೇಕಲ್ಲ.
ಹೇಳ್ತಾನೆ ಕೇಳು.
ನಡಿ.